ಸುಮರ್ದಿತಾಂಗಂ ರಕ್ಷೋವಿದಾರ್ಯವರದಂ ಪ್ರಣಮಾಮಿ ರಾಮಂ. ಬುದ್ಧಿರ್ಬಲಂ ಯಶೋಧೈರ್ಯಂ ನಿರ್ಭಯತ್ವಮರೋಗತಾ ಅಜಾಡ್ಯಂ ವಾಕ್ಪಟುತ್ವಂ ಚ ಹನುಮತ್ಸ್ಮರಣಾತ್ ಭವೇತ್. ಕಾಮಧೇನುರಥಾ ಪೂರ್ವಂ ಸರ್ವಾಭೀಷ್ಟಫಲಪ್ರದಾ ತಥಾ ಕಲೌ ವಾದಿರಾಜ ಶ್ರೀಪಾದೋಭೀಷ್ಟದಸ್ಸತಾಂ. ಶ್ರೀಮತೋ ರಾಘವೇಂದ್ರಸ್ಯ ನಮಾಮಿ ಪದಪಂಕಜೆ ಕಾಮಿತಾಶೇಷಕಲ್ಯಾಣಕಲನಾಕಲ್ಪಪಾದಪೌ. ಕನಕದಾಸರಿಂದ ವಿರಚಿತವಾಗಿರತಕ್ಕಂತಹ ಶ್ರೇಷ್ಠ ಕೃತಿರತ್ನ ಇದು Haribhakti Sara. ವ್ಯಾಸರಾಜ ಗುರುಸಾರ್ವಭೌಮರ ಪರಮಾನುಗ್ರಹಕ್ಕೆ ಪಾತ್ರರಾದ ಯಮಧರ್ಮರಾಜರೇ ಭೂಮಿಯ ಮೇಲೆ ಅವತಾರ ಮಾಡಿ ಕಾಗೆ ನಿಲಯಾದಿ ಕೇಶವನಾದ ಭಗವಂತನ ಅನುಗ್ರಹಕ್ಕೆ ಪಾತ್ರರಾದ ಮಹಾನುಭಾವರು ಕನಕದಾಸರು. ಅವರಿಗೆ ಕೇಶವ ಅಂತಕ್ಕಂತಹ ಆದಿಕೇಶವ ಅಂತಂತಕ್ಕಂಥ ಅಂಕಿತ ಅದು ಪ್ರಾಪ್ತವಾದದ್ದು ಕೂಡ ಭಗವಂತನ ಭಗವದ್ದತ್ತವಾಗಿರ್ತಕ್ಕಂತಹ ಪ್ರಸಾದವಾಗಿ ಅವರಿಗೇನು ಪ್ರಾಪ್ತವಾಗಿದೆ ಅದು ಬಹಳ ವಿಶೇಷವಾದದ್ದು. ಅದಕ್ಕೂ ಒಂದು ಯುಕ್ತಿಯನ್ನು ನಾವು ಗಮನಿಸಬಹುದು. ಮಧ್ವಾಚಾರ್ಯರು ದ್ವಾದಶ ಸ್ತೋತ್ರದಲ್ಲಿ ಹೇಳುವಾಗ ಕೇಶವ ರೂಪವನ್ನು ವರ್ಣನೆ ಮಾಡ್ತಾ ಕೇಶವ ಕೇಶವ ಶಾಸಕ ವಂದೇ ಪಾಶಧರಾರ್ಚಿತ ಶೂರವರೇಶ ಎಂಬುದಾಗಿ ವರ್ಣನೆ ಮಾಡಿದ್ದಾರೆ. ಇಲ್ಲಿ ಪಾಶಧರಾರ್ಚಿತ ಅಂತನ್ನುವುದಕ್ಕೆ ಪಾಶವನ್ನು ಧಾರಣೆ ಮಾಡಿರ್ತಕ್ಕಂತಹ ಯಮಧರ್ಮರಾಜನಿಂದ ಅರ್ಚಿತನಾದವನು ಕೇಶವ ಅನ್ನುವ ಚಿಂತನೆಯನ್ನು ಇಟ್ಟುಕೊಂಡಾಗ ಕೇಶವ ರೂಪ ಅದು ಯಮಧರ್ಮರಾಜರಿಂದ ಸ್ತುತ್ಯವಾದದ್ದು. ಪಾಶಧರಾರ್ಚಿತ ಕೇಶವ, ಕೇಶವ ಕೇಶವ ಶಾಸಕ ವಂದೇ, ಅವನು ಶಾಸನ ಮಾಡುವವನು. ಯಮಧರ್ಮರಾಜನೂ ಕೂಡ ಆ ಭಗವಂತನಲ್ಲಿರುವ ಶಾಸಕತ್ವ ಅನ್ನುವ ಗುಣವನ್ನು ಚಿಂತನೆ ಮಾಡಿ ಅವನೂ ಕೂಡ ಈ ಧರ್ಮಶಾಸನವನ್ನು ಮಾಡುತ್ತಾ ಪಾಪಿಗಳನ್ನು ಶಿಕ್ಷೆ ಕೊಡತಕ್ಕಂಥ ಪಾಪಿಗಳಿಗೆ ಶಿಕ್ಷೆಯನ್ನು ಕೊಡುವವನು. ಆದ್ದರಿಂದ ಆ ಕೇಶವ ರೂಪದ ಒಂದು ಚಿಂತನೆ, ಅದರ ಒಂದು ಅನುಸಂಧಾನವನ್ನು ವಿಶೇಷವಾಗಿ ಉಪಾಸನೆ ಮಾಡಿದವರು ಯಮಧರ್ಮರಾಜರು. ಆದ್ದರಿಂದ ಆ ಯಮಾಂಶ ಸಂಭೂತರಾಗಿರ್ತಕ್ಕಂತಹ ಕನಕದಾಸರು ಕೂಡ ಭೂಲೋಕದಲ್ಲಿ ಅವತಾರ ಮಾಡಿ ಬಂದಾಗ ಕೇಶವ ಅಂತನ್ನುವ ಆದಿಕೇಶವ ಅಂತನ್ನುವ ನಾಮಾಂಕಿತವನ್ನೇ ಹೊಂದಿದರು ಅಂತನ್ನುವುದು ಬಹಳ ಯುಕ್ತಿಯುಕ್ತವಾಗಿ ಹೊಂದಾಣಿಕೆ ಆಗ್ತಕ್ಕಂಥದ್ದಾಗತ್ತೆ. ಈ ಎಲ್ಲದರ ಹಿನ್ನೆಲೆಯಲ್ಲಿ ವ್ಯಾಸರಾಜ ಗುರುಸಾರ್ವಭೌಮರಿಂದ ವಿಶೇಷವಾದ ಒಂದು ಪ್ರೀತಿಗೆ ಪಾತ್ರರಾಗಿ ಅನೇಕವಾಗಿರ್ತಕ್ಕಂತಹ ಒಂದು ಚರ್ಯೆಯನ್ನು ತೋರಿದವರು ನಮ್ಮ ಕನಕದಾಸರು. ಮೋಹನ ತರಂಗಿಣಿ ಆಗಿರಬಹುದು, ನಳಚರಿತ್ರೆ ಆಗಿರಬಹುದು, ಅದೇ ರೀತಿಯಾಗಿ ಹರಿಭಕ್ತಿ ಸಾರ ಅನ್ನತಕ್ಕಂತಹ ಕೃತಿ ಒಳ್ಳೆ ಮೇರು ಕೃತಿಯಾಗಿ ಕನಕದಾಸರು ಕರ್ನಾಟಕ ಸಾಹಿತ್ಯ ಪ್ರಪಂಚಕ್ಕೆ ಒಂದು ವಿಶಿಷ್ಟವಾದ ಕೊಡುಗೆಯನ್ನು ಸಲ್ಲಿಸಿದ್ದಾರೆ.
ಹರಿಭಕ್ತಿ ಸಾರದ ಒಂದು ಚಿಂತನೆಯನ್ನು ಇವತ್ತಿನಿಂದ ಕೆಲವು ದಿನಗಳ ಪರ್ಯಂತರವಾಗಿ ನಾವು ಯಥಾಶಕ್ತಿಯಾಗಿ ನೋಡತಕ್ಕಂತಹವರಾಗೋಣ. ಪ್ರಕೃತ ಈ ಹರಿಭಕ್ತಿ ಸಾರದ ಒಂದು ಉಪನ್ಯಾಸ ಮಾಲಿಕೆಯ ಪ್ರಾಯೋಜಕರು ಒಬ್ಬ ಭಕ್ತರಿದ್ದಾರೆ, ಸುಹಾಸ್ ಕಾರ್ತಿಕ್, ಚಿರಂಜೀವಿ ಸುಹಾಸ್ ಕಾರ್ತಿಕ್ ಮತ್ತು ಅವರ ತಾಯಿಯವರು ಒಂದು ವಿಶೇಷವಾಗಿರತಕ್ಕಂತಹ ಆಸ್ಥೆಯನ್ನು ವಹಿಸಿ ಈ ಹರಿಭಕ್ತಿ ಸಾರದ ಪ್ರವಚನ ಮಾಲಿಕೆಯನ್ನು ನಡೆಸಿಕೊಡಬೇಕು ಅಂತ ಕೇಳಿಕೊಂಡಿದ್ದಾರಾದ್ದರಿಂದ ಅವರ ಒಂದು ಇಷ್ಟಾರ್ಥವು ನೆರವೇರಲಿ ಎನ್ನುವ ಹಿನ್ನೆಲೆಯಲ್ಲಿಯೂ ಕೂಡ ಈ ಹರಿಭಕ್ತಿ ಸಾರದ ಒಂದು ಚಿಂತನೆಯನ್ನು ನಾವು ಮಾಡತಕ್ಕವರಾಗೋಣ. ಮಂಗಲಾಚರಣೆಯಲ್ಲಿ ಕನಕದಾಸರು ಹೇಳ್ತಾರೆ, ಶ್ರೀಯರಸ ಗಾಂಗೇ ಅನುತ ಕೌಂತೇಯ ವಂದಿತ ಚರಣ ಕಮಲದಳಾಯತಾಂಬಕ ರೂಪಚಿನ್ಮಯ ದೇವಕೀತನಯ ರಾಯ ರಘುಕುಲವರ್ಯ ಭೂಸುರಪ್ರಿಯ ಸುರಪುರ ನಿಲಯ ಚನ್ನಿಗರಾಯ ಚತುರೋಪಾಯ ರಕ್ಷಿಸು ನಮ್ಮ ನನವರತ. ಹೀಗೆ ಸ್ತೋತ್ರ ಮಾಡುತ್ತಾರೆ. ಶ್ರೀಯರಸ ಗಾಂಗೇಯನುತ, ಭಗವಂತ ಲಕ್ಷ್ಮೀದೇವಿಗೂ ಒಡೆಯನಾದವನು. ಗಾಂಗೇಯನುತ, ಗಂಗಾತನುಜ, ಗಂಗೆಯಲ್ಲಿ ಆ ಉತ್ಪನ್ನನಾಗಿರತಕ್ಕ ಮಹಾನುಭಾವ ಭೀಷ್ಮ, ಅಂತಹ ಗಾಂಗೇಯ ಅಂತ ಕರೆಸಿಕೊಳ್ಳುವ ಭೀಷ್ಮಾಚಾರ್ಯರಿಂದ ಸ್ತುತ್ಯನಾದವನು. ಭೀಷ್ಮಾಚಾರ್ಯರು ಶರಮಂಚದ ಮೇಲೆ ಮಲಗಿಕೊಂಡಾಗ ಕೃಷ್ಣರೂಪದ ಮುಂದೆ ಕೃಷ್ಣರೂಪದಿಂದ ಎದುರುಗಡೆ ಎದುರುಗಡೆ ಕುಳಿತುಕೊಂಡು ಧರ್ಮರಾಜನಿಗೆ ಉಪದೇಶವನ್ನು ಮಾಡುವಂತಾನೆ ಭಗವಂತ. ಭೀಷ್ಮಾಚಾರ್ಯರು ಉಪದೇಶಾಮೃತವನ್ನು ಸುರಿಸ್ತಾರೆ ಕೃಷ್ಣನ ಸನ್ನಿಧಿಯಲ್ಲಿ. ಕೃಷ್ಣನನ್ನೂ ಸ್ತೋತ್ರ ಮಾಡುತ್ತಾರೆ. ಆ ಶಾಂತಿ ಪರ್ವ ಅಂತನ್ನುವುದೇನಿದೆ ಅದರಲ್ಲಿ ಅನೇಕ ವಿಷಯಗಳನ್ನು ಭೀಷ್ಮಾಚಾರ್ಯರು ತಿಳಿಸಿಕೊಡುತ್ತಾರೆ. ಭೀಷ್ಮಸ್ತವರಾಜ ಅಂತಲೇ ಒಂದು ವಿಶಿಷ್ಟವಾದ ಪ್ರಸಿದ್ಧವಾದ ಸ್ತೋತ್ರವೂ ಕೂಡ ಹೊರಹೊಮ್ಮುತ್ತದೆ. ಅಂದರೆ ಪ್ರತ್ಯಕ್ಷವಾಗಿ ಕೃಷ್ಣನನ್ನು ಎದುರುಗಡೆ ಕುಳ್ಳರಿಸಿಕೊಂಡು ಸ್ತೋತ್ರ ಮಾಡ್ತಾರಲ್ಲ ಭೀಷ್ಮಾಚಾರ್ಯರು. ಆದ್ದರಿಂದ ಗಾಂಗೇಯ ನುತ, ಭಕ್ತಪರಾಧೀನ ನಮ್ಮ ಸ್ವಾಮಿ. ಬಾಣಗಳ ಒಂದು ಹೆಚ್ಚಾಗಿರತಕ್ಕಂತಹ ನೋವು ಆಗ್ತಾ ಇದೆ ಭೀಷ್ಮರಿಗೆ, ಆದರೂ ಕೂಡ ಭಗವಂತನಲ್ಲಿ ಭಕ್ತಿ ಇಮ್ಮಡಿಯಾಗಿದೆ. ಆದ್ದರಿಂದ ಆ ನೋವು ಅವರ ಪರಿಗಣಿಸದೇನೆ ಭಗವಂತನಲ್ಲಿ ಭಕ್ತಿಯನ್ನು ಮಾಡಿ ಸ್ತೋತ್ರವನ್ನು ಮಾಡಿದ್ದಾರಾದ್ದರಿಂದ ಆ ಭಕ್ತಿ ಇಲ್ಲಿ ಪ್ರಧಾನವಾದದ್ದು. ಅದಕ್ಕೆ ಹರಿಭಕ್ತಿ ಸಾರ ಇದು.
ಭಗವಂತನಲ್ಲಿ ಭಕ್ತಿಯನ್ನು ಮಾಡಿ, ಆ ಹರಿಯಲ್ಲಿ ಭಕ್ತಿಯನ್ನು ಮಾಡಿ ಯಾವ ಯಾವ ರೀತಿಯಲ್ಲಿ ದೊಡ್ಡ ದೊಡ್ಡ ಜ್ಞಾನಿಗಳು ಆ ಭಗವಂತನನ್ನು ಸ್ತುತಿಸಿದ್ದಾರೆ, ನಾವು ಅವರಿಗೆ ಭಗವಂತನಿಗೆ ದಾಸ, ಭಗವಂತ ಈಶ ಅನ್ನುವ ಮನೋಭಾವನೆ ಏನಿದೆಯಲ್ಲ, ಈ ರೀತಿಯಾಗಿರ್ತಕ್ಕಂತಹ ಭಕ್ತಿಯನ್ನು ತೋರಿಸಿಕೊಡುವ ಒಂದು ಅನೇಕ ಪ್ರಮೇಯಗಳ ರತ್ನಗಳನ್ನೊಳಗೊಂಡ ಗ್ರಂಥವಿದು. ಆದ್ದರಿಂದ Haribhakti Sara. ನೋಡಿ, ಗಾಂಗೇಯ ನುತ ಕೌಂತೇಯ ವಂದಿತ ಚರಣ. ಕೌಂತೇಯ ಅಂತಂದ್ರೆ ಯಾರು ಗೊತ್ತಾ? ಕುಂತಿ ಪುತ್ರರು. ನೋಡಿ, ಕುಂತಿಯನ್ನೇ ಅಲ್ಲಿ ಯಾಕೆ ಹೇಳಿದರು ಗೊತ್ತಾ? ಕುಂತಿ ಭಾಗವತದಲ್ಲಿ ಭಗವಂತನನ್ನು ಪ್ರಾರ್ಥನೆ ಮಾಡುವಾಗ ವಿಪದಶ ವಿಪದಸ್ಸಂತು ನಶಶ್ವತ್ ಅಂತ ಕೃಷ್ಣನಲ್ಲಿ ಸ್ತೋತ್ರ ಮಾಡುತ್ತಾಳೆ. ಸ್ವಾಮಿ, ಹೆಜ್ಜೆ ಹೆಜ್ಜೆಗೂ ನಮಗೆ ವಿಪತ್ತು ಬರಲಿ. ಯಾರು ಈ ರೀತಿ ಪ್ರಾರ್ಥನೆ ಮಾಡ್ತಾರೆ? ಕುಂತಿ ಪ್ರಾರ್ಥನೆ ಮಾಡಿದಳು, ಹೆಜ್ಜೆ ಹೆಜ್ಜೆಗೂ ನನಗೆ ವಿಪತ್ತು ಬರಲಿ. ಯಾಕೆ ಗೊತ್ತಾ? ವಿಪತ್ತು ಬಂದಾಗ ನಿನ್ನ ಸ್ಮರಣೆ ಅನಾಯಾಸವಾಗಿ ಬಂದು ಬಿಡುತ್ತದೆ ಸ್ವಾಮಿ, ಆದ್ದರಿಂದ ವಿಪತ್ತು ಬರಲಿ ನನಗೆ ಅಂತ ಪ್ರಾರ್ಥನೆ ಮಾಡುತ್ತಾಳೆ. ಅಂಥ ಕುಂತಿದೇವಿಯ ಮಕ್ಕಳು, ಆ ಕುಂತಿದೇವಿಯ ಮಕ್ಕಳು ಮತ್ತೆಲ್ಲ ಅವರೆಲ್ಲ ಸಾಮಾನ್ಯರಲ್ಲ. ಮತ್ತೀಗ ಧರ್ಮರಾಜ, ಭೀಮ, ಅರ್ಜುನ, ನಕುಲ, ಸಹದೇವ ಇಂತಹ ಮಹಾನುಭಾವರಗಳಿಂದ ಸ್ತುತ್ಯನಾದವನು. ಕಮಲದಳಾಯತಾಂಬಕ, ಕಮಲದಂತಹ ಅಂಬಕ ಅಂದರೆ ಕಣ್ಣುಗಳು, ಅದಕ್ಕೆ ತ್ರ್ಯಂಬಕ ಅಂತೇವೆ ನೋಡಿ ನಾವು. ಮೂರು ಕಣ್ಣುಗಳ ಉಳ್ಳವನನ್ನ ತ್ರ್ಯಂಬಕ ಅಂತ ಕರೀತೇವೆ. ಅಯ್ಯೋ, ಭಗವಂತ ಎಂಥವನು? ಕಮಲದಳಾಗ ತಾಂಬಕ. ಯಾರ ನಾಮಸ್ಮರಣೆಯನ್ನು ಮಾಡಿದರೆ ಸಾಕು, ಒಳಗೂ ಹೊರಗೂ ಪವಿತ್ರವನ್ನಾಗಿ ಮಾಡಿಬಿಡುತ್ತಾನೋ ಅಂತಹ ಪುಂಡರೀಕಾಕ್ಷ. ಯಜ್ಜಪೇತ್ ಪುಂಡರೀಕಾಕ್ಷಂ ಸಬಾಹ್ಯಾಭ್ಯಂತರ ಶುಚಿ ಅನ್ನುವಂತೆ ಪುಂಡರೀಕದಂತಹ ಕಮಲದಂತಹ ಕಣ್ಣುಗಳುಳ್ಳವನು ನಮ್ಮ ಸ್ವಾಮಿ. ರೂಪ ಚಿನ್ಮಯ ಅವನದ್ದು. ಭಗವಂತನ ರೂಪ ಎಂಥದ್ದು? ಆನಂದ. ಅವನ ದೇಹ ನಮ್ಮ ನಿಮ್ಮಂತೆ ಪ್ರಾಕೃತವಾದ ದೇಹವಲ್ಲ, ಆನಂದಮಯ ಚಿದಾನಂದ ಸ್ವರೂಪವುಳ್ಳವನ ನಮ್ಮ ಸ್ವಾಮಿ. ದೇವಕಿ ತನಯ. ಇಂಥವನಾದರೂ ಇಂಥವನಾದರೂ ಚಿದಾನಂದ ರೂಪವುಳ್ಳವನಾದರೂ ಅಪ್ರಾಕೃತ ವಸ್ತುವಾದರೂ ಜಗತ್ತಿನಲ್ಲಿ ದೇವಕೀತನಯನಾಗಿಯೂ ಅವತಾರ ಮಾಡುತ್ತಾನೆ. ಹಾಗಂತ ದೇವಕಿಯ ಗರ್ಭದಲ್ಲಿ ಭಗವಂತ ಬಂದ ಅಂತ ತಿಳಿಯಬೇಡಿ. ಯಾಕೆ? ಅವನು ಚಿನ್ಮಯ ರೂಪ ಅಂತಂತಾರೆ ಕನಕದಾಸರು. ದೇವಕಿಯ ಗರ್ಭದೊಳಗೆ ಅಡಗುವನೇ ಅಂತಾರೆ ವಾದಿರಾಜರು ಲಕ್ಷ್ಮೀ ಶೋಭಾನೆಯಲ್ಲಿ. ಅಲ್ಲರಿ, ಚಿದಾನಂದ ಸ್ವರೂಪಿಯಾದ ನಾರಾಯಣ ಕೃಷ್ಣ ದೇವಕಿಯ ಬಸರನಿಂದ ಗರ್ಭದಲ್ಲಿ ಬರುವುದಕ್ಕೆ ಸಾಧ್ಯವೇ? ಆದರೂ ಮನುಷ್ಯ ಲೋಕದಲ್ಲಿ ಮನುಷ್ಯರನ್ನು ವಿಡಂಬನೆ ಮಾಡಬೇಕು, ಅನುಕರಿಸಬೇಕು ಅನ್ನುವ ಕಾರಣಕ್ಕೋಸ್ಕರ ದೇವಕಿತನಯ ಅಂತ ಹೆಸರಿನಿಂದ ಕರೆಸಿಕೊಂಡು ಬಂದ. ರಾಯ ರಘುಕುಲ ವರಿಯ, ಇವನು ಕೃಷ್ಣನೂ ಹೌದು. ನೋಡಿ, ಮಧ್ವಾಚಾರ್ಯರ ಸಿದ್ಧಾಂತದ ಪ್ರಮೇಯ ರಹಸ್ಯಗಳನ್ನು ಎಳೆ ಎಳೆ ಇಲ್ಲಿ ಚಿನ್ಮಯ ರೂಪ ಅನ್ನುವುದರಿಂದ ಭಗವಂತನಿಗೆ ಅವನು ನಿರಾಕಾರ ಅಂತನ್ನುವುದನ್ನು ಏನು ವಾದ ಇದೆ ಅದನ್ನು ನಿರಾಕರಣೆ ಮಾಡ್ತಾ ಇದ್ದಾರೆ ಭಗವಂತ ಚಿನ್ಮಯ ರೂಪ ಅಂತನ್ನುವುದರಿಂದ. ದೇವಕಿತನಯನೂ ಅವನೇ, ರಾಯ ರಘುಕುಲ ವರಿಯನೂ ಅವನೇ ಅಂತನ್ನುವುದರಿಂದ ಭಗವಂತನ ರಾಮಕೃಷ್ಣ ರೂಪಗಳಿಗೆ ಭೇದವಿಲ್ಲ ಅಂತನ್ನುವುದನ್ನು ಪ್ರತಿಪಾದನೆ ಮಾಡ್ತಾ ಇದ್ದಾರೆ. ನಿಹ ನನಸ್ತಿ ಕಿಂಚನ ಅನ್ನುವ ಶ್ರುತ್ಯರ್ಥವನ್ನು ಪ್ರತಿಪಾದನೆ ಮಾಡ್ತಾ ಇದ್ದಾರೆ. ರಾಮ ರಘುಕುಲ ರಾಯ ರಘುಕುಲವರ್ಯ, ಅವನು ರಾಜ ಮತ್ತು ರಘುಕುಲವರ್ಯ, ರಾಜ ಮನುಷ್ಯ ಚಕ್ರವರ್ತಿಯಾಗಿ ಅವತರಿಸಿ ಬಂದ ನಮ್ಮ ಸ್ವಾಮಿ. ಆದ್ದರಿಂದ ರಾಯ ರಘುಕುಲವರ್ಯ ಭೂಸುರಪ್ರಿಯ, ಬ್ರಾಹ್ಮಣರಿಗೆ ಅತ್ಯಂತ ಪ್ರೀತಿಪಾತ್ರನಾದವನು. ಸುರಪುರ ನಿಲಯ. ಇಲ್ಲಿ ಸುರಪುರ ನಿಲಯ ಅಂತನ್ನುವುದನ್ನು ನಾನಾ ತರಹದ ವ್ಯಾಖ್ಯಾನವನ್ನು ಮಾಡಬಹುದು. ಸುರಪುರ ಅಂತ ಒಂದು ಊರಿದೆ, ಆ ಸುರಪುರದಲ್ಲಿ ನರಸಿಂಹದೇವರ ಸನ್ನಿಧಾನ ಇದೆ, ಅಂತಹ ಭಗವಂತ ಅಂತಲೂ ಇರಬಹುದು. ಅಥವಾ ಸುರಪುರದಂತೆ ಕಂಗೊಳಿಸ್ತಕ್ಕಂತಹ ಬೇಲೂರಿನ ಚೆನ್ನಕೇಶವ ಇದ್ದಾನಲ್ಲ, ಅವನನ್ನು ವರ್ಣನೆ ಮಾಡಿರಬಹುದು. ಅಥವಾ ದೇವತೆಗಳ ಪುರ ಅಂತ ಕರೆಸಿಕೊಳ್ಳುವ ಆ ಸುರಪುರದಲ್ಲಿ ಉಪೇಂದ್ರ ನಾಮಕನಾಗಿ ಭಗವಂತ ಏನಿದ್ದಾನಲ್ಲ ಅಂಥವನನ್ನು ವರ್ಣನೆ ಮಾಡಿರಬಹುದು. ಆದ್ದರಿಂದ ಸುರಪುರ ನಿಲಯ ಚೆನ್ನಿಗರಾಯ ಅನ್ನುವ ಈ ಮಾತುಗಳನ್ನು ನೋಡಿದಾಗ ಇದು ಬೇಲೂರಿನ ಚೆನ್ನಕೇಶವನನ್ನೇನೇ ದೃಷ್ಟಿಯಲ್ಲಿಟ್ಟುಕೊಂಡು ಸ್ತೋತ್ರ ಮಾಡಿದಂತೆ ಕಾಣುತ್ತದೆ. ಆದ್ದರಿಂದ ಸುರಪುರ ನಿಲಯ, ಆದ್ದರಿಂದ ಬೇಲೂರಿಗೆ ಸುರಪುರ ಅಂತನ್ನುವ ವಿಶೇಷಣವನ್ನು ಕೊಡ್ತಾ ಇದ್ದಾರೆ ಕನಕದಾಸರು. ಅಂತಹ ಸುರಪುರ ನಿಲಯ ಚೆನ್ನಿಗರಾಯ, ಬೇಲೂರಿನ ಚೆನ್ನಿಗರಾಯನೇ, ಏನು ಚಂದದ ರೂಪ ಅದು. ಆ ಕಣ್ಣುಗಳು, ಆತ ಆತನ ಒಂದು ಕಿವಿ, ಆತನ ಮಂದಹಾಸ, ಅದನ್ನು ನೋಡಿಬಿಟ್ರೆ ಗಮನಿಸ್ತಾ ಇದ್ದರೆ ಆ ಭಗವಂತನ ಅದ್ಭುತವಾದ ರೂಪವನ್ನು ಆ ಶಿಲ್ಪ ಚಾತುರ್ಯದಿಂದ ನಾವು ಏನು ಕಾಣ್ತಾ ಇದ್ದೇವೆ, ಕಣ್ತುಂಬಿಕೊಳ್ಳುತ್ತೇವೆ, ನಿಜವಾಗಲೂ ಅದ್ಭುತವಾದದ್ದು ಅಂತ ಅರ್ಥ. ಚೆನ್ನಿಗರಾಯ ಚತುರೋಪಾಯ, ಅವನು ಉಪಾಯ. ಅವನು ಯಾವುದಕ್ಕೆ ಉಪಾಯ? ಅವನು ಸೊಲ್ಯೂಷನ್ ಅಂತೇವೆ ನಾವು. ಯಾವುದಕ್ಕೆ ಅವನು ಉಪಾಯ? ಉಪಾಯ ಅಂತ ಅನ್ನೋದನ್ನು ಯಾವಾಗ ಬಯಸ್ತೇವೆ ನಾವು? ಯಾವಾಗ ಅಪಾಯದಲ್ಲಿದ್ದೇವೆ ಆಗ ಉಪಾಯದ ಕಡೆಗೆ ನಮ್ಮ ಮನಸ್ಸು ಹೋಗ್ತದೆ. ಹಾಗೆ ಧರ್ಮ, ಅರ್ಥ, ಕಾಮ, ಮೋಕ್ಷ ಅಂತನ್ನುವ ಚತುರವಿಧ ಪುರುಷಾರ್ಥಗಳು ಬಯಸಬೇಕು ಬೇಕು ಅಂತಾದರೆ ಅದಕ್ಕೆ ಉಪಾಯನಾಗಿರುವವನು. ಆದ್ದರಿಂದ ಚತುರೋಪಾಯ ಅಂತಹ ಭಗವಂತನೇ ನಮ್ಮನ್ನು ರಕ್ಷಿಸು, ಅನವರತ, ಯಾವಾಗಲೂ ನಮ್ಮನ್ನು ರಕ್ಷಣೆ ಮಾಡತಕ್ಕವನಾಗಪ್ಪ ಅಂತ ಸ್ತೋತ್ರ ಮಾಡ್ತಾರೆ. ಮುಂದಿನ ಪದ್ಯದಲ್ಲಿ ದೇವದೇವ ಜಗದ್ಭರಿತ ವಸುದೇವ ಸುತ ಜಗದೇಕನಾಥ ರಮಾ ವಿನೋದಿತ ಸಕಲ ಸಜ್ಜನ ವಿನುತ ಗುಣಭರಿತ ಏವ ಅಸುರ ವಿರೋಧಿ ರಕ್ಷಿಸು ನಮ್ಮ ನನವರತ. ಎಂಥವನಪ್ಪ ನೀನು? ದೇವದೇವ ನಾರಾಯಣಂ ಸುರಗುರುಂ ಜಗದೇಕನಾಥಂ ಭಕ್ತಪ್ರಿಯಂ ಸಕಲ ಲೋಕ ನಮಸ್ಕೃತಂ ಚ ತ್ರೈಗುಣ್ಯವರ್ಜಿತಮಜಂ ವಿಭುಂ ಆದ್ಯಂ ಅಂತೇನು ವರ್ಣನೆ ಮಾಡಿದ್ದಾರಲ್ಲ ಮಹಾಭಾರತದಲ್ಲಿ ನೋಡಿ, ಅದದೇ ಪದಗಳು. ನಾರಾಯಣಂ ಸುರಗುರುಂ ಜಗದೇಕನಾಥಂ ಅನ್ನುವುದನ್ನು ಇಲ್ಲಿ ನೋಡಿ, ಜಗದೇಕನಾಥ ಮತ್ತೇನು? ಹ್ಮ್.
ನಾರಾಯಣಂ ಸುರಗುರುಂ ಜಗದೇಕನಾಥಂ ಭಕ್ತ. ಆಮೇಲೆ ಆ ಭಗವಂತ ಸಕಲ ಸುರರಿಂದಲೂ ಕೂಡ ಸ್ತುತ್ಯನಾದವನು ಅನ್ನುವುದನ್ನು ಸಕಲ ಸಜ್ಜನ ವಿನುತ ಅನ್ನುವ ಪದದಿಂದ ಹೇಳ್ತಾರೆ. ಸಕಲ ಲೋಕ ನಮಸ್ಕೃತಂಚ ತ್ರೈಗುಣ್ಯವರ್ಜಿತಮಜಂ ಗುಣಭರಿತ. ತ್ರೈಗುಣ್ಯವರ್ಜಿತ ಅಂತಂದ್ರೇನು? ಈ ಪ್ರಾಕೃತಿಕವಾಗಿರತಕ್ಕಂತಹ ಮೂರು ಗುಣಗಳಿಂದ ವರ್ಜಿತನಾದವನು, ಸಾತ್ವಿಕ ರಾಜಸ ತಾಮಸ ಗುಣಗಳಿಂದ, ಆದ್ದರಿಂದ ಅವನು ಗುಣಭರಿತ, ಅನಂತ ಕಲ್ಯಾಣ ಗುಣ ಪರಿಪೂರ್ಣನಾದವನು. ತ್ರೈಗುಣ್ಯವರ್ಜಿತಂ ಅಜಂ ಹುಟ್ಟಿಲ್ಲದವನು ದೇವದೇವ. ಆದ್ದರಿಂದ ದೇವದೇವ ಜಗದ್ಭರಿತ, ಎಲ್ಲ ಕಡೆಯಲ್ಲೂ ವ್ಯಾಪಿಸಿದ್ದಾನೆ. ಅಂತರ್ಬಹಿಷ್ಠ ತತ್ಸರ್ವಂ ವ್ಯಾಪ್ಯ ನಾರಾಯಣ ಸ್ಥಿತಃ, ಒಳಗೂ ಹೊರಗೂ ಎಲ್ಲ ಕಡೆಯಲ್ಲೂ ವ್ಯಾಪಿಸಿಕೊಂಡಿದ್ದಾನೆ ನಮ್ಮ ಸ್ವಾಮಿ. ಜಗದ್ಭರಿತ ದೇವದೇವ ವಸುದೇವ ಸುತ. ಅಲ್ಲಿ ಏನು ಹೇಳಿದರು? ದೇವಕಿತನಯ, ಅವನೇ ವಸುದೇವ ಸುತ. ವಸುದೇವ ಸುತ ವಾಸುದೇವ ಅಂದ್ರೆ ಏನು ಗೊತ್ತೇನು? ವಸು ವಾಸುದೇವ ಅಂತಂದ್ರೆ ಎಲ್ಲ ಕಡೆಯಲ್ಲಿಯೂ ಇರುವವನು ಅನ್ನುವುದನ್ನೇ ವಾಸುದೇವ ಅನ್ನುವ ಪದ ಹೇಳ್ತಾ ಇದೆ. ಎಲ್ಲ ಕಡೆಯಲ್ಲಿ ಇರುವವನು ವಸತಿ ಅಂತ ಅರ್ಥ. ಎಲ್ಲ ಕಡೆಯಲ್ಲೂ ಇದ್ದಾನೆ ನಮ್ಮ ಸ್ವಾಮಿ, ಆದ್ದರಿಂದ ವಾಸುದೇವ ಅಂತ ಹೇಳಿದರು. ಆದ್ದರಿಂದ ರಮಾ ವಿನೋದಿತ, ರಮಾದೇವಿಯರಿಗೂ ಸುಖವನ್ನು ಕೊಡುವವನು, ರಮಾದೇವಿಯರಿಂದ ಈತ ಸುಖವನ್ನು ಬಯಸುವವನು ಅಲ್ಲ. ಸಕಲ ಸಜ್ಜನ ವಿನುತ ಗುಣಭರಿತ. ಸಕಲ ಸಜ್ಜನ ಅಂತನ್ನುವಲ್ಲಿ ಬ್ರಹ್ಮಾದಿ ದೇವತೆಗಳಿಂದ ಬ್ರಹ್ಮಾದಿ ವಂದ್ಯ ಇವನು ಅಂತ ಅರ್ಥ. ಭಾವಜಾರಿ ಪ್ರಿಯ, ಭಾವಜ ಅಂದ್ರೆ ಕಾಮ, ಮನ್ಮಥ. ಆ ಮನ್ಮಥನಿಗೆ ಅರಿಯಾರು? ಶಿವ. ಶಿವನಿಗೆ ಅತ್ಯಂತ ಪ್ರೀತಿ ಪಾತ್ರನಾದ ದೋಷಗಳಿಲ್ಲರಿ. ಆಮಯ ಅಂದ್ರೆ ರೋಗ ಅಂತ ಅರ್ಥ. ರೋಗಗಳು ಇಲ್ಲ ಅಂದ್ರೆ ರೋಗ ಉಪಲಕ್ಷಣತೆಗೆ ಯಾವ ದೋಷಗಳು ಇಲ್ಲ. ಆದ್ದರಿಂದ ನಾರಾಯಣಂ ಸುರಗುರುಂ ಜಗದೇಕನಾಥಂ ಭಕ್ತಪ್ರಿಯಂ ಸಕಲ ಲೋಕ ನಮಸ್ಕೃತಂ ಚ ತ್ರೈಗುಣ್ಯವರ್ಜಿತಮಜಂ ವಿಭುಮಾದ್ಯಮೀಶಂ ವಂದೇ ಭವಘ್ನಂ ಅಮರಾಸುರ ಸಿದ್ಧವಂದ್ಯಂ ಅಂತಂತಾರಲ್ಲ, ಅದೆಲ್ಲವೂ ಕೂಡ ಇಲ್ಲಿ ವರ್ಣನೆ ಮಾಡಿದ್ದಾರೆ. ದೋಷ ದೂರ ಅವನು. ರಾವಣಾಂತಕ, ಮತ್ತೆ ಇಲ್ಲಿ ರಾಮಕೃಷ್ಣ ರೂಪವನ್ನ ಸೇರಿಸಿ ಸೇರಿಸಿ ಹೇಳ್ತಾ ಇದ್ದಾರೆ ಕನಕದಾಸರು. ನೋಡಿ, ರಾವಣಾಂತಕ ಇಲ್ಲಿ ಮೊದಲ ಮೂರು ಪದ್ ಮೊದಲ ಮೂರು ಸಾಲುಗಳನ್ನು ಗಮನಿಸಿದಾಗ ಕೃಷ್ಣ ರೂಪದ ವರ್ಣನೆ. ದೇವದೇವ ಜಗದ್ಭರಿತ ವಸುದೇವ ಸುತ ಜಗದೇಕನಾಥ ರಮಾವಿನೋದಿತ ಸಕಲ ಸಜ್ಜನ ಗುಣಭರಿತ, ಇಲ್ಲಿವರೆಗೂ ಕೃಷ್ಣರೂಪ ಅಂತ ಇಟ್ಟುಕೊಂಡಾಗ ಮುಂದೆ ಭಾವಚಾರಿ ಪ್ರಿಯ, ಶಿವನಿಗೆ ಪ್ರಿಯನಾದವನು ಯಾರು? ರಾಮ. ಯಾಕೆ? ರಾಮ ರಾಮ ರಾಮೇತಿ ರಮೇ ರಾಮೇ ಮನೋ ಅಂತ ತನ್ನ ಸತಿಗೆ ಹೇಳ್ತಾ ಇದ್ದಾನಲ್ಲ, ಆದ್ದರಿಂದ ಭಾವಜಾರಿ ಪ್ರಿಯ ನಿರಾಮಯ, ದೋಷ ದೂರ ಅವನು, ಸೀತೆಯನ್ನು ಕಳೆದುಕೊಂಡಾದ ದುಃಖ ಪಡುವವನು ಅಲ್ಲ. ರಾವಣಾಂತಕ, ರಾವಣನನ್ನು ಸಂಹಾರ ಮಾಡಿದವನು, ರಘುಕುಲಾನ್ವಯ, ಆಯ್ತಾ, ರಘುಕುಲ ಅನ್ವಯ ದೇವ, ರಘುಕುಲ ವಂಶದಲ್ಲಿ ಬಂದಿರತಕ್ಕಂತಹ ದೇವ, ಅಸುರ ವಿರೋಧಿ. ಏನು ಎಷ್ಟು ಒಬ್ಬೊಬ್ಬರು ಅಸುರರೇ, ಅವೆಲ್ಲ ಅಸುರರನ್ನು ಕೂಡ ತಾಟಕ, ಅಮ್ಮ ಅಮ್ಮ ಶೂರ್ಪನಖಿ, ಖರ, ದೂಷಣ, ಸಾವಿರಾರು ರಾಕ್ಷಸರನ್ನು ಸದಬೆಡೆದವನು. ಆದ್ದರಿಂದ ಅಸುರ ವಿರೋಧಿ, ನಮ್ಮನ್ನು ಅನವರತ ರಕ್ಷಿಸೋ, ಎಲ್ಲ ಕಾಲದಲ್ಲೂ ರಕ್ಷಣೆ ಮಾಡೋ ನಮ್ಮನ್ನು ಅಂತ ದೈನ್ಯದಿಂದ ಅನನ್ಯವಾಗಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ ಕನಕದಾಸರು. ಈ ಎರಡು ಪದ್ಯಗಳ ಚಿಂತನೆಯನ್ನು ಇವತ್ತು ಮಾಡಿದ್ದೇವೆ. ಮುಂದುವರೆದುಕೊಂಡು ನೋಡಿದಾಗ ಇನ್ನೂ ಅನೇಕ ಆ ಪದ್ಯಗಳ ವಿವರಣೆಯನ್ನು ಯಥಾಶಕ್ತಿಯಾಗಿ ನೋಡತಕ್ಕವರಾಗೋಣ ಅಂತ ಹೇಳ್ತಾ ಶ್ರೀ ಕೃಷ್ಣ ಅರ್ಪಣಮಸ್ತು.